ವರದನು ಜಪಿಕ್ಷೆಯಲಿ ಕಾಮಿನಿಯೋ, ವರದನು ಜಪಿಕ್ಷೆಯಲಿ ಕಾಮಿನಿಯೋ, ಮಾಲಿನಿಯೋ ಕಾಮಿನಿಯೋ. ಕನಕ ಗರ್ಭನ ತಪವನು ಗೈವೆ ಎನ್ನುತ್ತಲೇ, ಕನಕ ಗರ್ಭನ ತಪವನು ಗೈವೆ ಎನ್ನುತ್ತಲೇ, ವನಗಾಗಿ ನಡೆದಂದು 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 ಮನದಿ ಯೋಚಿಸಿದಳು, ಮನದಿ ಯೋಚಿಸಿದಳು, ಯೋಚಿಸಿದಳು. ಕನಕ ಗರ್ಭನ ತಪವನು ಗೈವೆ ಎನ್ನುತ್ತಲೇ, ವನಗಾಗಿ ನಡೆದಂದು ಮನದಿ ಯೋಚಿಸಿದಳು ಮಾಲಿನಿ. ಜನನೀಯ ಜಯಲಿ ಮಾಲಿನಿಯು, ವರದನುಜ ಪೇಕ್ಷೆಯಲಿ ಕಾಮಿನಿಯು ಮಾಲಿನಿಯು. ಆ ಆ ಆ ಆ ಆ ಆ ಮಾಲಿನಿ.
ಜಯ ನಮೋ ಜಗದೀಶ್ವರ, ಕಾಪಾಡು ತಂದೆ ಕಾಪಾಡು. ಪ್ರಪಂಚದಲ್ಲಿ ಹೆತ್ತಂತಹ ತಂದೆ ತಾಯಿಯರಿಗೆ ಹತ್ತು ಹಲವು ಮಕ್ಕಳಿದ್ದರೇನು ಪ್ರಯೋಜನ? ಹೆತ್ತವರ ಆಸೆಯನ್ನು ಆಕಾಂಕ್ಷೆಯನ್ನು ಈಡೇರಿಸದಿದ್ದಲ್ಲಿ ಪ್ರಪಂಚದಲ್ಲಿ ಯಾವತ್ತೂ ಸತ್ಪುತ್ರರೆನ್ನಿಸಿಕೊಳ್ಳ.
ಹೇಳಿಕೊಳ್ಳುವುದಕ್ಕೆ ನನ್ನಮ್ಮನಾದಂತಹ ದಿತಿದೇವಿ ಹಲವು ಮಕ್ಕಳನ್ನು ಪಡೆದಿದ್ದಾರೆ.
ಹ್ಮ್.
ಆದರೆ ಯಾರನ್ನು ಉಳಿಸಿಕೊಳ್ಳುವಂತಹ ಭಾಗ್ಯವಿಲ್ಲದಾಗಿ ಹೋಯಿತು.
ಹಾ.
ನ್ಯಾಯವಾಗಿ ಸಿಗಬೇಕಿತ್ತು ಅಮರಲೋಕದ ಅಧಿಕಾರ.
ಹಾ.
ಇದನ್ನು ಪಡೆಯುವಂತಹ ಉದ್ದೇಶದಿಂದಲೇ ಅದೆಷ್ಟೋ ಅಗ್ರಜರನ್ನು ಮಾತೆ ಸುರಲೋಕಕ್ಕೆ ಕಳುಹಿಕೊಟ್ಟಿದ್ದಾಳೆ.
ಹಾ. ಹಾ.
ಹರಿಯ ಕುಟಿಲತನದಿಂದ ಎಲ್ಲರೂ ಹತರಾಗಿ ಹೋದ್ರಲ್ಲ. ಈ ವಿಷಯವನ್ನು ಅರಿತಂತಹ ಅಮ್ಮನಿಗೆ ಶೋಕವು ಪ್ರಾರಂಭವಾಯಿತು.
ಹಾ.
ಅಂತಿಂತ ಶೋಕವಲ್ಲ, ಪುತ್ರ ಶೋಕ.
ಮತ್ತೆ?
ಈ ಪ್ರಪಂಚದಲ್ಲಿ ಮೂರು ವಿಧಂತಹ ಮೋಹಗಳು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲವಂತೆ.
ಹಾ. ಯಾವುದು?
ವಿತ್ತೇಶನ, ದಾರೇಶನ, ಪುತ್ರೇಶನ ಎಂಬ ಹಾಗೆ.
ಹ್ಮ್.
ವಿತ್ತೇಶನದ ಮೋಹವನ್ನಾದರೂ ಅಗಲಿರಬಹುದು, ದಾರೇಶನದ ಮೋಹವನ್ನಾದರೂ ಬಿಟ್ಟಿರಬಹುದು. ಆದರೆ ಪುತ್ರೇಶನದ ಮೋಹದಿಂದ ಅಗಲಿರುವುದಕ್ಕೆ ಸಾಧ್ಯವೇ ಇಲ್ಲಂತೆ. ಸದಾ ಪುತ್ರ ಶೋಕದಿಂದ ಅಳುತ್ತಿದ್ದಂತಹ ಅಮ್ಮನಿಗೆ ಎರಡು ಸಾಂತ್ವನದ ಮಾತುಗಳನ್ನು ಹೇಳಿದೆ, ದೈತ್ಯ ಕುಲವನ್ನು ಯಾವ ರೀತಿ ಉದ್ಧರಿಸಬೇಕು ಎನ್ನುವ ಹಾಗೆ.
ಹಾ. ಹಾ.
ಆವಾಗ ಮಾತೆ ಕರೆದಾಡಿದಂತಹ ಮಾತು, ಮಗಳೇ ಮಾಲಿನಿ, ನೇರವಾಗಿ ಅರಣ್ಯ ಗರ್ಭವನ್ನು ಸೇರು, ಹಿರಣ್ಯ ಗರ್ಭನನ್ನು ಕುರಿತು ತಪಸ್ಸನ್ನು ಮಾಡು, ನಿನ್ನ ನಿಜ ಗರ್ಭದಲ್ಲಿ ಭೂಗರ್ಭವನ್ನೇ ಆಳುವಂತಹ ಮಗುವನ್ನು ಪಡೆದುಕೊಂಡು ಬಾ ಎನ್ನುವ ಹಾಗೆ.
ಹಾ. ಹ್ಮ್. ಹಾ. ಹಾ.
ಹಾಗಿದ್ರೆ ನನ್ನಮ್ಮ ಇದು ಆಜ್ಞೆ ಮಾಡಿದ್ದ.
ಮತ್ತೆ?
ಆಹಾ, ಅಮ್ಮ ಹೇಳಿದಂತಹ ಮಾತನ್ನು ಆಜ್ಞಾರೂಪಕವಾಗಿ ಸ್ವೀಕರಿಸಿಕೊಂಡವಳು ನಾನು.
ಹಾ. ಹಾ.
ಆದ ಕಾರಣದಿಂದಲೇ ಜನನಿಯ ಆಜ್ಞೆಯಲ್ಲಿ ಮಾಲಿನಿ ಅರಮನೆಯನ್ನು ತೊರೆದು ಬಲು ದೂರ ಸಾಗಿ ಬಂದೆ.
ಹಾ. ಹಾ.
ಬಂದು ಬಂದು ನಿಂತಹ ಸ್ಥಳವಾದರೆ ಯಾವುದು? ದಟ್ಟವಾದಂತಹ ಕಾರಣ, ಸೂರ್ಯ ರಶ್ಮಿ ತೆರೆ ಕಾಣದಂತಹ ಗುಡ್ಡಾರಣ್ಯದಲ್ಲಿ ಹೆಣ್ಣಾದಂತಹ ನಾನೋರ್ವಳೇ ಇದ್ದೇನೆ.
ಹ್ಮ್. ಹಾ. ಹಾ.
ಮನೋಹರವಾದಂತಹ ಪರಿಸರ, ಪ್ರಶಾಂತವಾದಂತಹ ವಾತಾವರಣ, ಪ್ರಸನ್ನವಾದಂತಹ ಪ್ರಕೃತಿ, ಪ್ರಚೋದಕವು ಪ್ರಬೋಧಕವಾದಂತಹ ಈ ಸ್ಥಳದಲ್ಲಿ ನಾ ತಪಸ್ಸನ್ನಾಚರಿಸಿದರೆ ವಿಧಿ ಒಲಿದು ಅನುಗ್ರಹಿಸಿದಂತೂ ಸತ್ಯ.
ಹಾ. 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 ಹಾ.
ತಪಸ್ವಿಗಳ ಚಾರಿತ್ಯದಂತೆ ಕಂಗೊಳಿಸುತ್ತಿರುವಂತಹ ತಿರುನೀಲ ಸರಸಿಯಲ್ಲಿ ಮಿಂದು ಸಚೀರ್ಭೂತಲಾಗಿದ್ದೇನೆ.
ಹಾ. ಹಾ.
ಮತ್ತ್ಯಾಕೆ ಸಾವಕಾಶ?
ಹಾ.
ವಿಧಿಯ ಕುರಿತು
ಹಾ.
ಸ್ವಲ್ಪ ಅವಸರ ಆಯ್ತಾ?
ಹೌದಾ?
ಕೇವಲ ಸ್ಥಳನಾಯಕಿ ಮಾಡಿದ್ರೆ ಸಾಕಾಗುವುದಿಲ್ಲ, ನನ್ನ ಬಗ್ಗೆ ಆಲೋಚನೆ ಮಾಡೋದು ಬೇಡವೇ?
ಮತ್ತೆ? ಹಾ.
ಹೇಗಿದ್ದೇನೆ ನಾನೀಗ?
ಹೇಗೆ?
ಚೆಲುವಿಕೆಯ ಯೌವನದಿಂದ ಕಂಗೊಳಿಸುತ್ತಿರುವಂತಹ ಕಾಮಿನಿಯು ಕಾನನದಲ್ಲಿ ತಪಸ್ಸನ್ನಾಚರಿಸುವಂತಹ ವಿಷಯ ಕಾಮುಕರಿಗೆ ಗೊತ್ತಾಯಿತು ಅಂತಾದ್ರೆ ಕಾಮಿಸುವುದಕ್ಕೆ ಮನ ಮಾಡ್ತಾರೆ.
ಹಾ. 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 ಹೌದು.
ಕಾಯದ ಅಲ್ಪ ಸುಖಕ್ಕಾಗಿ ಕಾಮುಕರು ಏನು ಮಾಡುವುದಕ್ಕೆ ಹೆಸುವುದಿಲ್ಲ.
ಹಾ.
ಅಂತಹ ಕಾಮುಕರ ಕಣ್ಣಿಗೆ ನಾ ಬಿದ್ದೆ ಅಂತಾದ್ರೆ ನನ್ನ ತಪಸ್ಸು ಮುಂದುವರಿಯುತ್ತದೆಯೇ?
ಹಾ. ಹಾ.
ಖಂಡಿತವಾಗಿಯೂ ಇಲ್ಲ.
ಹಾ.
ಓ ಚೇ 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 ಚೇ, ಆಲೋಚನೆ ಮಾಡಬೇಕಾದ್ದು ಕೆಳಗಿದ್ದವರ ಬಗ್ಗೆ ಅಲ್ಲ, ಮೇಲಿದ್ದವರ ಬಗ್ಗೆ.
ಹಾ. ಮತ್ತೆ ಯಾರು?
ಸುರರೆಮ್ಮ ಹರಿಗಳಾಗಿಹರು, ವಂಶಕ ಮತ್ಸರಿಗಳು ನಿಜವರಿತರೆ ವಿಘ್ನವನ್ನು ತರುತ್ತಾರೆ.
ಹಾ. ಹೌದಾ? ಹ್ಮ್.
ಹಾಗಿದ್ರೆ ದೇವತೆಗಳಿಗೂ ಗೊತ್ತಾಗಬಾರ್ದು, ಕಾಮುಕರಿಗೂ ತಿಳಿಬಾರ್ದು.
ಹ್ಮ್.
ಹೇಗೆ ತಪಸ್ಸನ್ನಾಚರಿಸಲಿ, ಏನು ಮಾಡಿ ನಾನು?
ಹೇಗೆ? ಹೇಗೆ?
ಚಿಂತೆಯಾಯ್ತಲ್ವೇ? ಓಹೋ, ಆಲೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ.
ಹಾ. ಹ್ಮ್.
ಅನಿಮಾದಿ ಅಷ್ಟು ಸಿದ್ಧಿ ನಮಗೆ ಗೊತ್ತುಂಟು.
ಹಾ.
ಯಾವ ಹೊತ್ತಿಗೆ ಯಾವ ರೂಪವನ್ನು ಧಾರಣೆ ಮಾಡುವಂತ ಶಕ್ತಿ ನಮ್ಮಲ್ಲಿ ಇದೆ.
ಹಾ.
ನಿಜ ರೂಪವನ್ನೇ ಮರೆಸಿಬಿಟ್ರೆ ಆಯ್ತು.
ಹಾ.
ಈಗ ರೂಪವನ್ನು ಮರೆಸಿ ಒಂದು ರೂಪ ಆಗ್ಬೇಕಾ ಬೇಡ?
ಯಾರು?
ಅದೇ ಆಲೋಚನೆ ಮಾಡುದು ನಾನು.
ಹ್ಮ್.
ಓಹೋ, ಏನದು ಅಲ್ಲಿ ನೋಡಿ ಅಂತೆ, ಎಮ್ಮೆ ಇತ್ತ ಕಡೆ ನೋಡಿ ಕೋಣೆಗಳು ಕಾಣ್ತಾ ಇದೆ.
ಹಾ. ಹೌದಾ?
ಕೆಲವೆಲ್ಲ ಕೆಸರಲ್ಲಿ ಬಿದ್ದು ಹೊರಲಾಡ್ತಾ ಉಂಟು, ಇನ್ನು ಕೆಲವೆಲ್ಲ ಎಷ್ಟೊತ್ತಿಗೆ ಬಿದ್ದುಕೊಳ್ಳೋದು ಅಂತ ಕಾಯ್ತಾ ಉಂಟು.
ಹ್ಮ್.
ಯಾಕೋ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಮಾಲಿನಿ ಮಹಿಷಿ ರೂಪವೇ ಸೂಕ್ತ ಎನ್ನುವ ಹಾಗೆ.
ಹಾ.
ತಡ ಮಾಡುವುದಿಲ್ಲ, ಅತಿ ಶೀಘ್ರದಲ್ಲಿ ಮಹಿಷಿ ರೂಪ.